ತುಮಕೂರು ಜಿಲ್ಲೆ ಹಲಸಿಗೆ ಪ್ರಸಿದ್ಧವಾಗಿದ್ದು, ವಿವಿಧ ತಳಿಗಳು ರೈತರಿಗೆ ಉತ್ತಮ ಬೆಲೆ ತಂದುಕೊಡುತ್ತಿದ್ದರೆ ಹಲಸು ಪ್ರಿಯರಿಗೆ ಬಾಯಿಯಲ್ಲಿ ನೀರೂರಿಸುತ್ತಿವೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಹಲವು ವರ್ಷಗಳ ಹಿಂದೆ ಪಶ್ಚಿಮ ಘಟ್ಟದ ಭಾಗದಲ್ಲಿ ಬೆಳೆಯುತ್ತಿದ್ದ ಹಲಸು ಇಂದು ಬಯಲುಸೀಮೆ ಜಿಲ್ಲೆಗಳಿಗೂ ಹರಡಿದೆ. ಕರ್ನಾಟಕದ ತುಮಕೂರು ಜಿಲ್ಲೆಯ ಹಲಸಿನ ಬೆಳೆಗೆ ವಿಶೇಷ ಬೇಡಿಕೆ ಇದ್ದು, ತುಮಕೂರು ಜಿಲ್ಲೆಯ ವಾತಾವರಣ, ಮಣ್ಣಿನ ಫಲವತ್ತತೆ ಹಲಸಿಗೆ ಹೇಳಿ ಮಾಡಿಸಿದಂತಿದೆ. ಇಲ್ಲಿನ ಹಲಸಿನ ಘಮಕ್ಕೆ ಮನ ಸೋಲದವರೇ ಇಲ್ಲ. ವಿವಿಧ ತಳಿಗಳ ಸಮೃದ್ಧ ಹಲಸು ರೈತರಿಗೆ ಲಾಭ ತಂದುಕೊಡುತ್ತಿದೆ. ಹಲವು ಪೋಷಕಾಂಶಗಳನ್ನು ಹೊಂದಿರುವ ಈ ಬೆಳೆ ಹಲಸು ಪ್ರಿಯರಿಗೂ ಸಹ ನೆಚ್ಚಿನ ಹಣ್ಣಾಗಿದೆ. ತುಮಕೂರು ಸೇರಿದಂತೆ ವಿವಿಧ ಭಾಗಗಳಲ್ಲಿ ಹಲಸಿನ ಮೌಲ್ಯವರ್ಧನೆ ಕಾರ್ಯಗಳು ನಡೆಯುತ್ತಿದ್ದು, ಹಣ್ಣಿನ ಹಲವು ಉತ್ಪನ್ನಗಳು ವಿದೇಶಗಳಿಗೆ ರಫ್ತಾಗುತ್ತಿವೆ. ಚಂದ್ರ ಹಲಸು, ಹಳದಿ, ಕೆಂಪು, ಕಡುಕೆಂಪು ಸೇರಿ ವಿವಿಧ ಬಣ್ಣದ ರುಚಿಕರ ಹಲಸಿನ ತಳಿಗಳನ್ನ ಬೆಳೆಯುವ ಮೂಲಕ ತುಮಕೂರು ರೈತರು ಹಲಸು ಪ್ರಿಯರನ್ನ ಸೆಳೆಯುತ್ತಿದ್ದಾರೆ. ತುಮಕೂರು ಗ್ರಾಮಾಂತರ, ಗುಬ್ಬಿ, ಚೇಳೂರು, ತಿಪಟೂರು, ಕುಣಿಗಲ್ ತಾಲೂಕುಗಳಲ್ಲಿ ಅತಿ ಹೆಚ್ಚು ಹಲಸು ಬೆಳೆಯುವ ಪ್ರದೇಶಗಳಾಗಿವೆ. ದಕ್ಷಿಣ ಭಾರತದ ಏಕೈಕ ಹಲಸಿನ ಮಾರುಕಟ್ಟೆ ತುಮಕೂರಿನ ಗುಬ್ಬಿ ಚೇಳೂರಿನಲ್ಲಿದ್ದು, ಮಲೆನಾಡು, ಕರಾವಳಿ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ಗುಜರಾತ್ ಸೇರಿದಂತೆ ಉತ್ತರ ಭಾರತದ ರಾಜ್ಯಗಳಿಗೂ ಇಲ್ಲಿನ ಹಲಸು ರವಾನೆಯಾಗುತ್ತದೆ. ತುಮಕೂರು ತಾಲೂಕಿನ ಹಿರೇಹಳ್ಳಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ವಿಜ್ಞಾನಿ ಡಾಕ್ಟರ್ ಕರುಣಾಕರನ್ ನೇತೃತ್ವದ ರೈತರ ತಂಡವು ಎರಡ್ ಸಾವಿರದ ಹದಿನೇಳರಲ್ಲಿ ಜಿಲ್ಲೆಯ ಹಲಸಿನ ಮರಗಳ ಹಣ್ಣುಗಳನ್ನು ಸಂಗ್ರಹಿಸಿ ಬಣ್ಣ, ಗುಣಮಟ್ಟ, ಪೋಷಕಾಂಶಗಳ ಕುರಿತು ಸಂಶೋಧನೆಯನ್ನ ಮಾಡಿದೆ. ನಂತರ ಶಂಕರ ಎಂಬ ರೈತನ ಹೆಸರಿನ ಟ್ರೇಡ್ ನೇಮ್ ತಳಿ ಬಿಡುಗಡೆ ಮಾಡಿದ್ದು ದೇಶ ವಿದೇಶಗಳಲ್ಲಿ ಜನಪ್ರಿಯವಾಗಿದೆ. ಈ ಕುರಿತು ದೂರದರ್ಶನದೊಂದಿಗೆ ವಿಜ್ಞಾನಿ ಡಾಕ್ಟರ್ ಜಿ ಕರುಣಾಕರನ್, ಜಿಲ್ಲೆಯ ಹಲಸು ಬಹು ರುಚಿ, ಪೋಷಕಾಂಶಗಳಿಂದ ಕೂಡಿದೆ. ಇಲ್ಲಿನ ಉತ್ಕೃಷ್ಟ ಹಲಸಿನ ಹಣ್ಣು ದೇಶ ವಿದೇಶಗಳಲ್ಲೂ ಬೇಡಿಕೆಯಿದೆ. ಜಿಲ್ಲೆಯ ಸಿದ್ದು, ಶಂಕರ ಹಲಸು ಬಹು ಬೇಡಿಕೆಯಿದ್ದು ಮುಖ್ಯ ಬೆಳೆಯಾಗಿ ಮಾರ್ಪಟ್ಟಿದೆ. ವಾಣಿಜ್ಯ ದೃಷ್ಟಿಯಿಂದಲೂ ರೈತರಿಗೆ ಉತ್ತಮ ತಳಿಯಾಗಿದೆ ಎಂದರು.
ದೇಶಕ್ಕೆ ತುಮಕೂರು ಜಿಲ್ಲೆ ಅಂದ್ರೆ ಚಂದ್ರ ಹಲಸು, ಕೆಂಪು ಹಲಸು, ಸಿದ್ದು, ಶಂಕರ ಏನು ಹೇಳದೆ ಟ್ರೇಡ್ ನೇಮ್ ಬಂದ್ಬಿಟ್ಟಿದೆ. ಭಾರತದ ಎಲ್ಲೆಲ್ಲಿ ಅಲ್ಲಿ ಹಳ್ಳಿ ತಲುಪಿಸಿ ಇದರೆಲ್ಲ ಈಗ ತಲುಪಿಸಿದ ಮೇಲೆ ಈಗ ಸಿದ್ದು ಹಲಸು ಮತ್ತು ಶಂಕರ ಹಲಸು ಲಾಸ್ಟ್ ಫೈವ್ ಇಯರ್ಸಿಂದಾಗೆ ಎರಡು ಸಾವಿರ ಏಕರ್ ನಾಟಿಯಾಗಿದೆ.
ಸಿದ್ದು ತಳಿಯ ಹಲಸಿನ ಬೆಳೆಗಾರ ಚೇಳೂರಿನ ಸೀಗೇನಹಳ್ಳಿ ಪರಮೇಶ್ವರ, ಜಮೀನಿನಲ್ಲಿ ಒಂದು ಹಳೆಯ ಹಲಸು ಮರವು ರುಚಿ, ಪೋಷಕಾಂಶಗಳ ಬಗ್ಗೆ ಸಂಶೋಧನೆ ಮಾಡಿದ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ವತಿಯಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ತಮ್ಮ ತಂದೆಯ ಹೆಸರಿನಲ್ಲಿ ಸಿದ್ದು ತಳಿ ಹಲಸು ಬಿಡುಗಡೆ ಮಾಡಿದರು. ನಂತರದ ದಿನಗಳಲ್ಲಿ ಈ ತಳಿಗೆ ಬೇಡಿಕೆ ಹೆಚ್ಚಾಯಿತು. ತಾಯಿ ಮರದಿಂದ ಇದುವರೆಗೂ ಒಂದು ಲಕ್ಷ ಸಸಿಗಳನ್ನ ಕಸಿ ಮಾಡಿ ದಕ್ಷಿಣ ಭಾರತದಾದ್ಯಂತ ವಿತರಿಸಲಾಗುತ್ತಿದೆ ಎಂದರು.
ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಒಂದು ಅವಧಿಯಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಒಂದು ಸಸಿಗಳನ್ನು ಈ ಒಂದು ಏನು ತಾಯಿ ಮರದ ಒಂದು ಬಡ್ನಿಂದ ಕಸಿ ಮಾಡಿ, ಗ್ರಾಫ್ಟ್ ಮಾಡಿ ಇಡೀ ಸೌತ್ ಇಂಡಿಯಾ, ತೆಲಂಗಾಣ, ಮಹಾರಾಷ್ಟ್ರ ಈ ಒಂದು ಭಾಗಗಳಿಗೆ ಯಥೇಚ್ಛವಾಗಿ ನಾವು ಸಪ್ಲೈ ಕೊಟ್ಟಿದ್ದೀವಿ.
ತಿಪಟೂರು ತಾಲೂಕಿನ ಚೌಡ್ಲಾಪುರ ಗ್ರಾಮದ ಶಂಕರ ಹಲಸಿನ ತಳಿಯ ಕೆಂಪರಾಜು, ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹಿರೇಹಳ್ಳಿ ಕೇಂದ್ರ ವತಿಯಿಂದ ತಮ್ಮ ಮರದ ಹಣ್ಣನ್ನ ಸಂಶೋಧಿಸಿ ಶಂಕರಪ್ಪ ಹೆಸರಿನ ತಳಿಯನ್ನ ಬಿಡುಗಡೆ ಮಾಡಲಾಗಿದೆ. ಹಣ್ಣಿನ ಬಣ್ಣ, ಪೋಷಕಾಂಶ, ರುಚಿಯಿಂದ ಸಸಿಗಳಿಗೆ ಬೇಡಿಕೆ ಹೆಚ್ಚಾಗಿದೆ ಎಂದರು.
I A H R ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಹಲ್ಸನ ತಗೊಂಡೋಗಿ ಈ ಹಲ್ಸನ ಗುರುತಿಸಿ ಒಂದು ಶಂಕರ ಅಂತ ಹೆಸರು ಕೊಟ್ಟು ಈ ಹಲ್ಸನ ಬಿಡುಗಡೆ ಮಾಡಿದ್ದಾರೆ. ನಾವು ಈ ಶಂಕರ ಹಲ್ಸನ ಪ್ರಾಪಿಗೇಷನ್ ಮಾಡ್ತಾಯಿದ್ದೀವಿ. ನಾವು ಒಂದು ಲಾಸ್ಟ್ ಇಯರು ನರ್ಸರಿ ಸ್ಟಾರ್ಟ್ ಮಾಡಿದ್ದು. ಲಾಸ್ಟ್ ಇಯರು ಒಂದು ಎರಡು ಸಾವಿರ ಗಿಡ ಮಾಡಿದ್ದೆ. ಈ ವರ್ಷ ಒಂದು ಐದು ಸಾವಿರ ಗಿಡ ಮಾಡಬೇಕಂತ ಅಂದ್ಕೊಂಡಿದ್ದೀವಿ, ಟಾರ್ಗೆಟ್ ಇದೆ.
ತೋವಿನಕೆರೆ ಗ್ರಾಮದ ಹಳ್ಳಿಸಿರಿ ಸ್ವಸಹಾಯ ಸಂಘದ ಮಂಜಮ್ಮ, ಜಿಲ್ಲೆಯಲ್ಲಿ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಹಲಸು ಬೆಳೆಯುತ್ತಿದ್ದಾರೆ. ಹಣ್ಣಿನಲ್ಲಿನ ಹೆಚ್ಚಿನ ಪೋಷಕಾಂಶವಿದ್ದು ಸಣ್ಣ ಕಾಯಿಯಿಂದ ಹಣ್ಣಿನವರೆಗೂ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಹಲಸು ತುಂಬ ಹೆಚ್ಚು ವೇಸ್ಟಾಗಿ ಹೋಗೋದು ಕೂಡ ನೋಡಿದ್ವಿ. ಹಾಗಾಗಿ ನಾವು ಅದರಲ್ಲಿ ಮೌಲ್ಯವರ್ಧನೆ ಮಾಡಿ ನಾವ್ಯಾಕೆ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬಾರ್ದು, ನಮಗೆ ಬಡವ್ರಿಗೆ ಕೈಗೆಟುಕುವಂಥ ವಸ್ತು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ನಾವು ಅದರಲ್ಲಿ ಹಲವಾರು ಖಾದ್ಯಗಳನ್ನ ಮಾಡಿ ಅದರಿಂದ ನಾವು ಅಭಿವೃದ್ಧಿ ಹೊಂದಿದ್ದೀವಿ.
ಒಟ್ಟಾರೆಯಾಗಿ ತುಮಕೂರಿನಲ್ಲಿ ಬೆಳೆಯುವ ವಿವಿಧ ತಳಿಗಳ ಹಲಸಿನ ಹಣ್ಣಿಗೆ ಉತ್ತಮ ಬೇಡಿಕೆ ಬರುತ್ತಿರುವುದು ರೈತರಲ್ಲಿ ಹೊಸ ಆಶ್ವಾಸನೆ ಮೂಡಿಸಿದೆ ಎಂದರೆ ತಪ್ಪಾಗಲಾರದು.